ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಾರ್ಖಾನೆ ಬಾಯ್ಲರ್ ಸ್ಫೋಟ, ಮಹಿಳೆ ಸಾವು, ಹಲವರಿಗೆ ಗಾಯ. ಅಥಣಿ ತಾಲೂಕಿನ ಚಿಕ್ಕಟ್ಟಿ ಗ್ರಾಮದ ಹೊಲವೋದಯದ ಕೈಗಾರಿಕಾ ಪ್ರದೇಶದಲ್ಲಿ ಇರುವ ಪ್ರಿಯಾ ಎಕ್ಸ್ಪೋರ್ಟ್ ಕೈಗಾರಿಕಾ ಘಟಕದಲ್ಲಿ ಬಾಯ್ಲರ್ ಸ್ಫೋಟಗೊಂಡು ಪರಿಣಾಮ ಓರ್ವ ಮಹಿಳೆ ಸಾವನ್ನಪ್ಪಿದ್ದು, ಇಬ್ಬರ ಸ್ಥಿತಿ ಗಂಭೀರವಾಗಿದೆ. ಬೆಳಗ್ಗೆ 10:15 ಗಂಟೆಗೆ ದುರ್ಘಟನೆ ಸಂಭವಿಸಿದ್ದು, ಬಾಯ್ಲರ್ ಬ್ಲಾಸ್ಟ್ ಆದ ತೀವ್ರತೆಗೆ ಕಾರ್ಖಾನೆ ಗೋಡೆ ಒಡೆದಿದೆ. ಕೆಲಸ ಮಾಡ್ತಾ ಇದ್ದ ಮೂವರು ಮಹಿಳೆಯರ ಪೈಕಿ ಸತ್ತಿ ಗ್ರಾಮದ ಮಹಿಳೆ ಸುನಂದ ಸಿದ್ದಪ್ಪ ತೇಲಿ ಸಾವನ್ನಪ್ಪಿದ್ದಾಳೆ. ಇನ್ನು ಇಬ್ಬರ ಸ್ಥಿತಿ ಗಂಭೀರವಾಗಿದೆ ಅಂತ ತಿಳಿದು ಬಂದಿದೆ. ಇನ್ನು ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ದೌಡಾಯಿಸಿ ಬೆಂಕಿ ನಂದಿಸಿದ್ದಾರೆ. ಸಂಬಂಧ ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೀರು ನಂದೇಶ್ವರ, ಅಥಣಿ, ಬಂಗಾರದ ಗಣಿ ನ್ಯೂಸ್.
ಗ್ಲಾಸ್ ಪ್ಲಸ್ ಎಲ್ಲ ಹೊಡೆದಾವ.
ಬನ್ನಿ.
ಆ ಹುಡುಗನ್ ಚಲೋ ಅದು ಪಾಪ ಅಂತ.
ಜಾಧವ್ ಸರ್ ಇಲ್ಲೇ ಇದ್ದತ್ರಲ್ಲ, ಯಾವುದೋ ಹೋಗಿ 5 ನಿಮಿಷ ಆಗಿತ್ತು ಹೋಗಿ.
ಏ, ಅವ್ರು ಗೇಟ್ನ ಕಡೆ ಬಂದಿರಿ ಅವರು.
ಸರ್, ನಂಗೆ ಫೋನ್ ಹಚ್ಚಿರ ಹಿಂಗೆ ಐತಪ್ಪ ಅಂದ್ರು. ಅಂದಾಗ ನಾ ಏನೇ ಹಂಗೆ ಹೊಡೆದ್ನೆ.
ಇವೆಲ್ಲ ನೀರು ಹರ್ಷದ್ದು ಇದ್ರೆ ನಾವು ಬಯಲಾಗ ಇರ್ತಾವ್ರ ನೀರು.
ದೂರ ನಿಂತ ಹೊಡ್ರಿ.
ಕಟ್ಟಿಗೆ ಐತೆ ಅಲ್ಲಿ, ಏನು ಉಳ್ದಿಲ್ಲ ಒಳಗೆ.
ಡಿಸೈನ್ ಇರ್ತೈತಿ ಒಳಗೆ.
ಇಲ್ರಿ, ಏನು ಉಳ್ದಿಲ್ರಿ ಅಲ್ಲಿ, ಎಲ್ಲ ಹೋಗೈತಿ ಈಗ. ಐತಿ ಇನ್ಕ ಬ್ಲಾಸ್ಟ್.
ಏನು
ಎಂತ ಇವನು ಏನ್ರಿ ಮಡ್ಯ ಬೆಂಕಿ ಹತ್ರ ಎಲ್ಲ ಗಾಡಿ ತಗೊಂಡು ಓಡಿ ಬರ್ತಾರೆ ನೀರು ಹಾಸ್ಲಾಕ.
ಏ ಹೊಡೀತಿ ಅದೇನು ಇನ್ನು ಡಿಸಲ್ಟ್ ಹಾಕಿ ಹೊಡೀತಿ.
ಯಾವ್ದ್ರಿ?
ಡಿಸಲ್ಟ್ ಹಾಕಿ ಇನ್ನು ಹೊಡೀತಿ ಅದು.